ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು.
ನಾವು ಆಪ್ತ ಸಮಾಲೋಚನೆಗೆ ಯಾವಾಗ ಹೋಗಬೇಕು, ಯಾರ ಹತ್ರ ಹೋಗಬೇಕು ಅಂತ ಶ್ರೀಲತಾ ಮೇಡಮ್ ಚೆನ್ನಾಗಿ ಹೇಳ್ಕೊಟ್ರು. ಹಾಗೆ ಸಿಬ್ಲಿಂಗ್ ರೈವಲ್ರಿ, ಎರಡೆರಡು ಮಕ್ಕಳು ಇದ್ದಾಗ ಮನೆಯಲ್ಲಿ ಯಾವ ಥರ ಸಮಸ್ಯೆ ಬರ್ಬೋದು, ಒಂದೇ ಮಗು ಇದ್ದಾಗ ಅದೊಂಥರ ಸಮಸ್ಯೆನೇ. ಚಿಕ್ಕ ವಯಸ್ಸಲ್ಲಿ ದೊಡ್ಡೋರಿಗೆ ಸಮಸ್ಯೆ ಇಲ್ಲ, ಒಂದೇ ಮಗುನ ನೋಡ್ಕೋತಾ ಇರ್ತಾರೆ, ಪ್ರೀತಿ ಪ್ರೇಮ ವಿಶ್ವಾಸ ಎಲ್ಲರೂ ಕೊಡ್ತಾ ಇರ್ತಾರೆ. ಆದರೆ ಅದರಿಂದ ಎಷ್ಟು ಹಠ ಕಲಿತಿರಬಹುದು ಅನ್ನೋದು ನಮಗೆ ಸ್ವಲ್ಪ ವರ್ಷ ಆದ್ಮೇಲೆ ಗೊತ್ತಾಗುವಂಥದ್ದು. ಎರಡನೇ ಮಗು ಹುಟ್ಟಿದಾಗ ಎರಡನೇ ಮಗು ಹುಟ್ಟಿದಾಗ ಸಹಜವಾಗೇ ನಮ್ಮೆಲ್ಲರ ಗಮನ ಎರಡನೇದ್ರ ಮಗುದ ಮೇಲೆ ಹೋಗಿರುತ್ತೆ. Because ಅದಿನ್ನೂ ತುಂಬ ಡಿಪೆಂಡೆಂಟ್, ಅದಕ್ಕೆಲ್ಲನೂ ಕೊಡ್ಬೇಕಾಗತ್ತೆ. ಆದರೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಗ್ಯಾಪ್ ಇತ್ತು ಅಂತ ಇಟ್ಕೊಳ್ಳಿ ಮೊದಲನೇ ಮಗುಗೂ ಎರಡನೇ ಮಗುಗೆ. ಮೊದಲನೇ ಮಗುನ ನಾವು ನಾಲ್ಕು ವರ್ಷ ನೀನೇ ಇಂದ್ರ ಚಂದ್ರ ಅಂತ ಬೆಳೆಸ್ಬಿಟ್ಟು ಎರಡನೇ ಮಗು ಹುಟ್ಟಿದಾಗ ನೀನು ಅರ್ಥ ಮಾಡ್ಕೋ, ಇದಕ್ಕಿನ್ನೂ ಆಟ ಆಡೋಕೆ ಬರಲ್ಲ ಅಲ್ವಾ, ಇದಕ್ಕೆ ಕುಡಿಸ್ಬೇಕಲ್ವಾ, ಇದಕ್ಕೆ ಯಾರು ಎತ್ಕೊಂಡಿರ್ಬೇಕಲ್ವಾ ಅಂತ ಅಂದರೆ ನಮ್ಮ ವಯಸ್ಸಿನ ಮೆಚುರಿಟಿನ ನಾವು ನಾಲ್ಕು ವರ್ಷದ ಮಗುವಿನಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೋ ಅಂತ ಅನ್ನೋಕ್ಕಾಗಲ್ಲ. ಅಲ್ಲಿವರೆಗೂ ಅದಕ್ಕೆ ಸಿಕ್ ಎಲ್ಲ ರೀತಿಯ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ಸಿಕ್ಕಿರುತ್ತೆ. ಇವಾಗ ಅದನ್ನು ಕಾಂಪ್ರಮೈಸ್ ಮಾಡ್ಕೋ ಅಂತ ಅಂದರೆ ಮಾಡ್ಕೊಳ್ಳುತ್ತವೆ. ಆದರೆ ಒಂದು ಭಾಗದಲ್ಲಿ ನಾವು ಯಾವ ರೀತಿ ಹೇಳ್ತೀವಿ ಅನ್ನೋದ್ರ ಮೇಲೆ, ಇನ್ನೊಂದು ಭಾಗದಲ್ಲಿ ಅದೇನಾರು ಇಷ್ಟ ಪಡ್ದಲೇ ಇದ್ದರೆ ಅದನ್ನು ನಾವು ದೊಡ್ಡೋರು ಆಕ್ಸೆಪ್ಟ್ ಮಾಡಲೇಬೇಕು. ಯಾಕೆಂದರೆ ಅಲ್ಲಿವರೆಗೂ ಅದು ಆ ಸುಖನ ಅನುಭವಿಸಿದೆ. ಈಗ ಅದನ್ನು ಕಾಂಪ್ರಮೈಸ್ ಮಾಡ್ಕೊ ಅಂತಂದಾಗ ಅದು ತುಂಬ ಸುಲಭ ಅಲ್ಲ. ಈಗ ನಾವೇ ನೋಡಿ, ಮನೆಯಲ್ಲಿ ನನಗೆ ಆ ಮ ಅಲ್ಲೇ ಮಲ್ಕೊಂಡ್ರೇನೆ ನಂಗೆ ನಿದ್ದೆ ಬರೋದು, ಆ ಹೊದ್ಗೆನೇ ಇರಬೇಕು, ನಂದು ಊಟದ ತಟ್ಟೆ ಇದೆ, ನಮ್ಗೆ ಒಂದೊಂದು ಒಂದೊಂದೊಂದೊಂದು ರೂಢಿ ಮಾಡ್ಕೊತ ಬಂದಿರ್ತೀವಿ over the period of time. ಯಾವಾಗಲೂ ಅಂತಲ್ಲ, ಎಲ್ಲರೂ ಅಂತನೂ ಅಲ್ಲ. ಹಾಗಿರುವಾಗ ನಾನು ಇನ್ಯಾರ್ದೋ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕು ಅನ್ನೋವಾಗ ಒಂದು ಸ್ವಲ್ಪ ಪ್ರಿಪ್ರೇಷನ್ ಭಾಳ ಮುಖ್ಯನೇ ಇರುತ್ತೆ. ಕೆಲವು ಮನೆಯಲ್ಲಿ ಮಗು ಹುಟ್ಟಕ್ಕೆ ಮುಂಚೆನೆ, ಎರಡನೇ ಮಗು ಹುಟ್ಟಕ್ಕೆ ಮುಂಚೆನೆ ತಿಳುವಳಿಕೆ ಕೊಡ್ತಾ ಬಂದಿರ್ತಾರೆ, ಈಗ ಇನ್ನೊಂದು ಪಾಪು ಬರುತ್ತೆ, ಯಾವಾಗ ನೋಡ್ಕೊಳಕ್ಕಾಗಲ್ಲ, ನೀನು ಹೆಲ್ಪ್ ಮಾಡು. ಒಂದು ಸಣ್ಣ ಎಕ್ಸಾಂಪಲ್ ನನಗೆ ಈಗ ತಕ್ಷಣ ಅನ್ನಿಸ್ತು. ನನ್ನ ಮೊದಲನೇ ಮೊಮ್ಮಗ ಹುಡು ಹುಟ್ಟಿದಾಗ ಅಲ್ಲಿ ಅಮೆರಿಕಾದಲ್ಲಿ ಅಲ್ಲಿ ಡೇ ಕೇರ್ನಲ್ಲಿ ಎಲ್ಲ ಹೇಳ್ಕೊಡ್ತಾರೆ. ಒಂದು ಗೊಂಬೆನ ಕೊಟ್ಬಿಟ್ಟು ನ್ಯಾಪಿ ಹೆಂಗೆ ಹಾಕೋದು, ಡಯಾಪರ್ ಹೆಂಗೆ ಚೇಂಜ್ ಮಾಡೋದು ಎಲ್ಲ ಹೇಳ್ಕೊಡ್ತಾರೆ. ನಿಮ್ಮ ಮನೆಯಲ್ಲಿ ಇವಾಗ ಇನ್ನೊಂದು ಬೇಬಿ ಬರುತ್ತಲ್ವಾ, you have to help your parents ಎಲ್ಲನೂ. ಅದು ಚೆನ್ನಾಗೂ ಕಲ್ತ್ಕೊಂತು. ಎರಡನೇ ಮಗು ಹುಟ್ಟಿದಾಗ ನಾವೇ ಯೋಚನೆ ಮಾಡೋಣ, ನಾವು ಒಂದು ಮೂರು ವರ್ಷದ ಮಗು ಕೈಲಿ ನೀನು ಪುಟ್ಟ ಮಗು ಡಯಾಪರ್ ಚೇಂಜ್ ಮಾಡು ಅಂತ ನಮ್ಗೆ ಕೊಡೋಕೆ ಧೈರ್ಯ ಇದೆಯಾ?
ಗೊಂಬೆಗೆ ಕಲ್ಸೋದು ಬೇರೆ, ಬಂಗ್ ಗೊಂಬೆಗೆ ಹಾಕು ಅಂತ ಹೇಳಿ ಕಲ್ಸೋದು ಬೇರೆ. ಆದ್ರೆ ಜೀವಂತ ಮಗುನ ಕೊಟ್ಬಿಟ್ಟು ಅದು ಎಷ್ಟು ಕಾಲು ಎತ್ತುತ್ತೋ, ಡಯಾಪರ್ ಕೆಳಗ್ ತಡ ತೂರ್ಸಕ್ಕೆ ನಾವು ಖಂಡಿತ ನಮಗ್ ಕೊಡಕ್ಕಾಗಲ್ಲ. ಸೊ ಅಲ್ಲಿ ಕಲ್ಸ್ಕೊಟ್ಟಿರೋದೇ ಬೇರೆ, ಮನೆಯಲ್ಲಿರೋ ಸಿಚುಯೇಷನ್ನೇ ಬೇರೆ. ಆವಾಗ ಮಗು ಏನ್ ಹೇಳುತ್ತೆ, ಇಲ್ಲ ನನಗೆ ಹೇಳ್ಕೊಟ್ಟಿದ್ದಾರೆ ಸ್ಕೂಲಲ್ಲಿ, ನಾನು ಮಾಡ್ತೀನಮ್ಮ. ಓಕೆ ಮಾಡು, ಜೊತೆಗೆ ಸೇರಿಸ್ಕೊಂಡು ಯಾವುದು ಸೇಫೋ ಬಿಡ್ಬೋದು, ಯಾವ್ದಲ್ವೋ ಬಿಡ್ದಲ್ಲೇ ಇರ್ಬೋದು. ಬಟ್ ಇದಿಷ್ಟನ್ನೆಲ್ಲ ಕಲ್ಸ್ಕೊಡ್ಬೇಕಾದ್ರೆ ನಮ್ಗಿರ್ಬೇಕಲ್ಲ ತಾಳ್ಮೆ ಮತ್ತೆ ಸಮಯ. ಒಂದು ನಿಮಿಷದಲ್ಲಿ ಆಗೋ ಕೆಲಸಕ್ಕೆ ಆ ಮಗುಗೆ ಹೇಳ್ಕೊಡುವಾಗ ಹತ್ತು ನಿಮಿಷ ಆಗತ್ತೆ. ಅದರಿಂದ ಒಂಥರ ನಾವು ಎಷ್ಟು ಮಗುವಿಗೆ ಅನುಭವದಿಂದ ಪಾಠ ಕಲಿಯಕ್ಕೆ ಬಿಡ್ತೀವಿ, let it experience. ಅನುಭವದಿಂದ ಮೆಣಸಿನ್ಕಾಯಿ ತಿಂತೀಯ ತಿನ್ನು, ಖಾರ ಆದ್ಮೇಲೆ ನೀನೇ ಅಳ್ತೀಯ, ನಾವು ಹೇಳೋಕ್ಕಾಗಲ್ಲ ಹಂಗೆ. ಖಾರ ತಿಂದರೆ ಅಳು ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ನಾಲ್ಗೆ ಉರಿಯುತ್ತೆ ನಮಗೆ ಗೊತ್ತು. ಆದರೆ ಕೆಲವು ಅನುಭವಗಳನ್ನು ಅವ್ರು ಅನುಭವಿಸಿ ಕಲೀಲಿ. ಮಣ್ಣಲ್ಲಿ ಆಟ ಆಡಲಿ, ನೀರಲ್ಲಿ ಆಟ ಆಡಲಿ, ನೀರು ಚೆಲ್ಕೊಂಡು ಆಟ ಆಡಲಿ. ಅಫ್ಕೋರ್ಸ್ ನೀರನ್ನು ತುನ್ ದುಂದು ವೆಚ್ಚ ಮಾಡಬಾರ್ದು, ಅದು ಒಂದು ಭಾಗ. ಆದರೆ ನಾವು ಯಾವ್ದ್ರದ್ದು ಟಚ್ಚಲ್ಲಿ, ಒಂದು ಸ್ಪರ್ಶದಲ್ಲಿ ನಾವು ಅನುಭವ ಕೊಡ್ದಲೇ ಇದ್ದರೆ ಆ ಮಗುಗೆ ಅದ್ರ ಮೇಲೆ ಪ್ರೀತಿ ವಿಶ್ವಾಸ ಬೆಳೆಯೋದು ಹೇಗೆ? ಯಾವಾಗ ನಾವು ನಮ್ಮ ಮಗುನ ಪ್ರೀತಿ ವಿಶ್ವಾಸ ತೋರಿಸ್ಬೇಕಾದ್ರೆ ನಾವು ತೊಡೆ ಮೇಲೆ ಕೂರ್ಸ್ಕೋತೀವಿ, ಇಲ್ಲ ನೀನು ಅಲ್ಲಿ ಕೂತ್ಕೋ, ನಾನು ಇಲ್ಲಿ ಕೂತ್ಕೋತೀನಿ, ನಾನು I love you ಅಂತಂದ್ರೆ ಅಲ್ಲಿ ಒಂದು ಭಾವನಾತ್ಮಕವಾದ ಒಂದು ಕಾಂಟ್ಯಾಕ್ಟ್ ಬರೋದೇ ಇಲ್ಲ. ಸೊ ಮಕ್ಕಳು ಅನುಭವದಿಂದ ಪಾಠ ಕಲೀಲಿ. ಆ ಅನುಭವ ಎಷ್ಟು ಸೇಫಾಗಿರ್ಬೇಕು, ಯಾತ್ರಿಂದ ಕಲ್ತ್ಕೋಬೇಕು, ಅದು ನಮ್ಮ ದೊಡ್ಡೋರ ಜವಾಬ್ದಾರಿ. ಹಾಗೆ ಒಂದು ಕ್ವಾಲಿಟಿ ಟೈಮ್, ಪೇರೆಂಟ್ಸು ಮಕ್ಕಳ ಜೊತೆ ಒಂದು ಕ್ವಾಲಿಟಿ ಟೈಮ್ ಕೊಡಲೇಬೇಕು. ನಮ್ದು ಏನೇ ರಿಕ್ವೈರ್ಮೆಂಟ್ ಇರಲಿ, ನಮ್ದು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇರಲಿ, we have to plan. ನಾನು ಪ್ರತಿದಿನ ಒಂದು ಗಂಟೆ ಹೀಗೆ ಕೂತ್ಕೊಂಡಿರ್ಬೇಕು, ಗಂಟೆ ಗಡಿಯಾರ ನೋಡ್ಕೊಂಡು ಅಂತ ಹೇಳ್ತಾ ಇಲ್ಲ. ಬೇಕು ಅನ್ನಿಸ್ದಾಗ ಅಪ್ಪ ಅಮ್ಮ ಮಕ್ಕಳಿಗೆ ಸಿಗೋ ಥರ ಇರಬೇಕು, ಎದುರುಗಡೆ ಅಂತಾನೆ ಅಲ್ಲ. ಆ ಸಿಗಕ್ಕಾಗ್ದಲೇ ಇದ್ರೂ ಬಂದ ಮೇಲಾದರೂ ವಿಚಾರಿಸ್ಕೊಳ್ಳೋ ಅಂಥದ್ದು ಒಂದಿರಬೇಕು. ಯಾವಾಗ ತನ್ನ ಅಪ್ಪ ಅಮ್ಮ ತನ್ನ ಬೆಳವಣಿಗೆ ಕಡೆ ಗಮನ ಕೊಡ್ತಿದ್ದಾರೆ, ನನ್ನ ಬೆಳವಣಿಗೆ ಅವ್ರಿಗೆ ತುಂಬ ಖುಷಿ ಸಿಗತ್ತೆ, ಸೊ ನನಗೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೋ. ಅಂದರೆ ಸ್ವಲ್ಪ ದೊಡ್ಡ ಮಕ್ಕಳು ಆದಾಗ ನಾವು ಕಾಲೇಜಲ್ಲೆಲ್ಲ ಹೋಗುವಾಗ ಹೇಳ್ತೀವಿ, ನಿನ್ಗೇನಾದ್ರು ತಪ್ಪು ಕೆಲಸ ಮಾಡ್ತಾ ಇದ್ರೆ ನಿನ್ನ ಕಣ್ಣು ಮುಂದೆ ಅಮ್ಮ ಅಥವಾ ಅಪ್ಪನ ಪಿಕ್ಚರ್ ಬರಬೇಕು, ನಾನು ಹೀಗೆ ಮಾಡ್ತಾ ಇರೋದು ಅವರಿಗೆ ಖುಷಿ ಕೊಡುತ್ತಾ ಇಲ್ವಾ, ಅವ್ರಿಗೆ ನೋವಾಗುತ್ತಾ? ಒಂದು ಕ್ಷಣ ಪಿಕ್ಚರ್ ಬಂದರೆ ಸಾಕು, ತಪ್ಪು ಮಾಡೋದು ಪರ್ಸೆಂಟೇಜ್ ಕಮ್ಮಿ ಆಗ್ತಾನೆ ಹೋಗುತ್ತೆ. ಒಂದು ಸಣ್ಣ ಕತೆ, ಒಬ್ಬ ಹುಡುಗ ಇರ್ತಾನೆ, ತುಂಬ ಬಡತನದ ಜೀವನ, ಪುಸ್ತಕ ಕೊಂಡ್ಕೊಳಕ್ಕಾಗ್ತಾ ಇರಲ್ಲ. ಆ ಮಗುಗೆ ಐದನೇ ಕ್ಲಾಸಲ್ಲೂ ಒಂದ್ಸಲ ಫೇಲು, ಆರನೇ ಕ್ಲಾಸಲ್ಲೂ ಫೇಲು, ಹೀಗೆ. ಆವಾಗ ಅಪ್ಪಂಗೆ ಯೋಚನೆ ಆಗುತ್ತೆ, ಇದು ಯಾಕೋ ಮಗು ಸರಿಯಾಗಿ ಹೀಗಾಗ್ತಾ ಇಲ್ವಲ್ಲ, ನಾನು ಮಾಡದೇ ಇದ್ರೆ ಸರಿ ಹೋಗಲ್ಲ. ಆದರೆ ಬಡತನ, ಪುಸ್ತಕನೂ ಕೊಂಡ್ ಸುಮಾರು ವರ್ಷದ ಹಿಂದೆ ಪುಸ್ತಕನೂ ಕೊಂಡ್ಕೊಳಕ್ಕಾಗ್ದಲೇ ಇರೋವಂಥ ಬಡತನ. ಅದಕ್ಕೆ ಅಪ್ಪ ಏನು ಮಾಡ್ತಾನೆ, ಅವ್ರ ಆಫೀಸಲ್ಲಿ ಬೇಡದ ಪೇಪರ್ಗಳನ್ನು ಬಿಸಾಕಿರ್ತಾರಲ್ಲ, ಅದನ್ನೆಲ್ಲ ಆರಿಸ್ಕೊಂಬಂದು ಕಟ್ ಮಾಡಿ ಮಾಡಿ ಪುಸ್ತಕ ಹೊಲಿದು ಬೇರೆ ಮಕ್ಕಳಿಂದ ಪುಸ್ತಕ ತಂದು ಇಡೀ ರಾತ್ರಿ ಪ್ರತಿದಿನ ರಾತ್ರಿ ಒಂದೆರಡು ಗಂಟೆ ಕೂತ್ಕೊಂಡು ಪಾಠ ಬರೀತಾ ಇರ್ತಾರೆ. ಬರೆದ್ಬಿಟ್ಟು ಮಗಂಗೆ ದಿನಾ ಒಂದೊಂದು ಗಂಟೆ ಪಾಠ ಹೇಳ್ಕೊಡೋಕ್ಕೆ ಪ್ರಾಕ್ಟೀಸ್ ಮಾಡ್ತಾರೆ. ಅಂದರೆ ಯಾವಾಗ ಅಪ್ಪನೂ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇರ್ತಾನೋ, ಪ್ರತಿ ಎರಡೆರಡು ಸಲನೂ ಫೇಲ್ ಆಗ್ತಾ ಇದ್ದ ಮಗುಗೆ ಇಲ್ಲ ನಾನು ಓದಬೇಕು ಅನ್ನೋದು ಒಂಥರ ಬಂದು ಆ ವರ್ಷ ಏಳನೇ ಕ್ಲಾಸ್ನಲ್ಲಿ ಅದು ಆ ಸ್ಕೂಲಿಗೇನೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ತೆಗೆದು ಮುಂದೆ ಬರುತ್ತೆ. ಆ ಮಗು ಹೇಳುತ್ತೆ ದೊಡ್ಡವನಾದ್ಮೇಲೆ, ಯಾರು ಅಂತ ಹೇಳ್ತೀನಿ, ಬಹುಶಃ ನಿಮಗೆ ಗೊತ್ತಿರ್ಬೋದೇನೋ, it is smile. ಅದು ಹೇಳುತ್ತೆ, ನನಗೆ ಆ ವಯಸ್ಸಿನಲ್ಲಿ ನಂಗೆ ತುಂಬ ಓದಬೇಕು ಅನ್ನೋದೇನು ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಆದರೆ ಫೇಲ್ ಆಗ್ತಾ ಇದ್ದೆ ಅಂತ ಬೇಜಾರಾಗ್ತಾ ಇತ್ತು. ಆದರೆ ನನಗೆ ಅಯ್ಯೋ ಸಾಕಪ್ಪ, ಇದು ಓದೋದೇ ಬೇಡ, ಮ್ಯಾಥ್ಸು ಬೇಡ, ಹಿಸ್ಟ್ರಿನೂ ಬೇಡ ಅಂತ ಅನ್ನೋವಾಗ ನನಗೆ ನನ್ನ ಅಪ್ಪನ ಮುಖ ಕಣ್ಣಿಗೆ ಬರ್ತಾ ಇತ್ತು. ರಾತ್ರಿ ನಿದ್ದೆ ಕೆಟ್ಕೊಂಡು ಆಫೀಸಿಂದ ಪೇಪರ್ ತಂದು ಕೈಯಲ್ಲಿ ಬರೆದು ನನಗೆ ಹೇಳ್ಕೊಟ್ರಲ್ಲ, ನಾನು ಇದನ್ನು ವೇಸ್ಟ್ ಮಾಡಿದರೆ ಹೇಗೆ ಅನ್ನೋ ಪಾಠ ಕಲ್ತಿದ್ರಿಂದ ಈಗ ಅವರು ನಾವೆಲ್ಲರೂ ಇಷ್ಟಪಟ್ಟಿರೋ ಅಂಥ ಯಂಡಮೂರಿ ವೀರೇಂದ್ರನಾಥ್, Duddu to the power of ದುಡ್ಡು ಇಂದ ಅವರು ತುಂಬ ಪ್ರಖ್ಯಾತರಾದರು. ಅವರ ಸುಮಾರು ಕಾದಂಬರಿಗಳು ಕನ್ನಡದಲ್ಲೂ ಬಂತು. ಅವ್ರು ಹೇಳ್ತಾರೆ, ನಾವು ಯಾವಾಗ ತಂದೆ ತಾಯಿಯರು ಮಕ್ಳಿಗೋಸ್ಕರ, ಈಗ ಅಂಥ ಬಡತನ ಜಾಸ್ತಿ ಜನಕ್ಕೆ ಇಲ್ದಲೇ ಇರ್ಬೋದು, ಫ್ರೀ ಬುಕ್ಸ್ ಎಲ್ಲರೂ ಕೊಡ್ತಾರೆ, ಆದರೆ ತಂದೆ ತಾಯಿಯವರು ಆಸಕ್ತಿ ವಹಿಸ್ತಿದ್ದಾರೆ ಅಂತ ಮಗುಗೆ ಗೊತ್ತಾದಾಗ ಅದು ಅದರ ಜವಾಬ್ದಾರಿಯನ್ನ ಸ್ವಲ್ಪ ತಿಳ್ಕೊಳ್ಳೋ ಥರನೂ ಆಗುತ್ತಾ ಹೋಗುತ್ತೆ. ಹಾಗಾಗಿ ಪೇರೆಂಟಿಂಗ್ ಅಂದರೆ ನಾನು ಮಗುಗೆಲ್ಲ ಕೊಡಿಸ್ದೆ, ಅದು ಎಷ್ಟು ಕೇಳ್ತೋ ಅದಕ್ಕಿಂತ ಜಾಸ್ತಿನೂ ಕೊಡಿಸ್ದೆ, ಬೇಡ ಅನ್ನೋ ಅಷ್ಟು ಕೊಡಿಸ್ದೆ ಅನ್ನೋದಕ್ಕಿಂತ ಆ ವಯಸ್ಸಿಗೆ ತಕ್ಕಂಗೆ, ಮೇಡಮ್ ಹೇಳಿದ್ರು ಏಜ್ ಅಪ್ರಾಪ್ರಿಯೇಟ್, ಆ ವಯಸ್ಸಿಗೆ ತಕ್ಕಂತಹ ತುಂಬ ಕಾಸ್ಟ್ಲಿ ಇರೋ ಇಲ್ದಲೇ ಇರೋ ಅಂಥ ಆಟಿಕೆ ಕೊಟ್ಟು, ಅದು ಯಾಕೆಂದರೆ ಮಕ್ಳಿಗೆ ಯಾವಾಗಲೂ ಇನ್ಕ್ವಿಸಿಟಿವ್ನೆಸ್ ಜಾಸ್ತಿ. ನೀವೇನೇ ಫಸ್ಟ್ ಕೊಡಿ, ಅದು ಫಸ್ಟು ಮುರಿಬೇಕು, ಅದ್ರ ಒಳಗಡೆ ಏನಿದೆ ಅಂತ ತಿಳ್ಕೊಬೇಕು, ಆಮೇಲೆ ಅದರದ್ದು ಆಟ. ಸುಮ್ಮನೆ ಚೆನ್ನಾಗಿ ಇಟ್ಕೊಳ್ಳೋ ಅಂಥ ಮಕ್ಕಳ ಪರ್ಸೆಂಟೇಜ್ ತುಂಬ ಕಮ್ಮಿ. ಸೊ ಆವಾಗ ನಾವೇನಂತೀವಿ, ಇಷ್ಟು ದುಡ್ಡು ಕೊಟ್ಟು ತಂದಿದ್ದೀನಿ ಹಾಳು ಮಾಡಿದೆಯಲ್ಲೋ, ಇಲ್ಲ ಅಲ್ಲಿ ಶೋಕೇಸಲ್ಲಿ ಎತ್ತಿಟ್ಟಿರು, ನೀ ದೊಡ್ಡವನಾದ್ಮೇಲೆ ಕೊಡ್ತೀನಿ, ಆ ದೊಡ್ಡವನಾದ್ಮೇಲೆ ಆ ಮಗುಗೆ ಆ ಆಟ ಸಾಮಾನು ಯಾಕೆ ಬೇಕು? ಸೊ ಅದಕ್ಕೆ ಜಾಸ್ತಿ ಕಾಸ್ಟ್ಲಿ ಬೇಡ, ಅದು ಮುರಿದ್ರೂ ಪರವಾಗಿಲ್ಲ ಅನ್ನೋ ಮನಸ್ಥಿತಿನಲ್ಲಿ ನಾವು ಕೊಡಿಸ್ತಾ ಹೋದರೆ ಆವಾಗ ಮಕ್ಳು ಕಲ್ತ್ಕೊಳ್ತಾ ಹೋಗ್ತಾರೆ. So be with the children. ಬರೀ ನಾನು ನನ್ನ ಮಗುಗೆ ಕೊಡಿಸ್ದೆ, ಅದನ್ನು ಕೇರ್ಫುಲ್ಲಾಗಿ ನೋಡಿಕೊಂಡೆ ಅಷ್ಟೇ ಅಲ್ಲ, ಮಕ್ಕಳ ಜೊತೆ ನಾವು ಬೆಳೀತಾ ಹೋಗಬೇಕು. ನನ್ನ ನಾವು ಒಂದು ಹಾಬಿ ಇಟ್ಕೊಂಡು ಮಾಡ್ತಾ ಹೋದರೆ ಅದನ್ನು ನೋಡಿ ಕಲೀತಾರೆ. ಮತ್ತು ಮಕ್ಕಳಿಗೆ ಓ ಶನಿವಾರ ಭಾನುವಾರ ರಜಾ ಓದೋದಿಲ್ಲ ಅನ್ನೋ ಭಾವನೆ ಬರ್ಸೋದು ಬೇಡ. ಭಾನುವಾರ ಅಂದರೆ ಸ್ಕೂಲಿಗೆ ರಜೆ ಹೊರತು ಓದಿಗೆ ರಜಾ ಅಲ್ಲ. ಅವತ್ತೂ ಒಂದು ಸ್ವಲ್ಪ ಪುಸ್ತಕಗಳನ್ನು ಇಟ್ಕೊಳ್ತಾ ಹೋದರೆ ಮಗುಗೆ ಓದಿನ ಜೊತೆಗೆ ಒಂದು ಪುಸ್ತಕ ಜೊತೆ ಒಂದು ನಂಟು ಬರುತ್ತೆ. That is the safest habit perhaps. ಇಲ್ಲ ನೀನು ಓದ್ಕೋತಾ ಇರು, ನಾ ಮೊಬೈಲ್ ನೋಡ್ತಾ ಇರ್ತೀನಿ ಅಂದರೆ ಅದು ಪುಸ್ತಕ ಇಲ್ಲಿರುತ್ತೆ, ಕಣ್ಣು ನಮ್ಮ ಮೊಬೈಲ್ ಒಳಗಡೆ ಇರುತ್ತೆ. ಸೊ ಮಕ್ಳು ಏನು ಮಾಡಬಾರ್ದು ಅಂತಿದೆಯೋ ಅದನ್ನು ನಾವು ಮಾಡಬಾರ್ದು. ಆ ಕಲಿಕೆ ನಮಗೆ ತುಂಬ ಮುಖ್ಯ ಆಗತ್ತೆ. ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತಗೊಳ್ಳಬೇಡ, ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ, ದಕ್ಕಿತೇಂ ಕುಡು ಕುರು ಪಾಂಡು ತನಯರ್ಗೆ ರಾಜ್ಯ ಸುಖ, ದಿಕ್ಕವರಿಗವರವರೇ ಮಂಕುತಿಮ್ಮ. ನಾವು ಏನೇ ಕೊಟ್ರು ಮಕ್ಕಳು ಬಹುಶಃ ಮಕ್ಕಳ ಹಣೆ ಬರಹವನ್ನು ನಾವು ಬರೆಯೋಕ್ಕೆ ಸಾಧ್ಯ ಇಲ್ಲ. ಮಕ್ಕಳು ನಮ್ಮ ಮನೆಯಲ್ಲಿ ಹುಟ್ಟಿದ್ದಾರೆ, ಅವ್ರಿಗೂ ಸಂತೋಷ ಕೊಡೋಣ, ಅವರ ಪೋಷಣೆಯಿಂದ ನಾವು ಸಂತೋಷ ಪಡೋಣ. ನಾನು ಹೀಗೆ ಮಾಡಿದ್ದಕ್ಕೆ ಅವನು ಎಲ್ಲೋ ಇರ್ತಾನೆ, ಆ ಮಗು ಎಲ್ಲೋ ಅಚೀವ್ ಮಾಡಿ ರೀಚ್ ಆಗುತ್ತೆ ಅನ್ನೋ ಅಂಥ ಕಲ್ಪನೆಗಳನ್ನು ಬೇಡ. ಒಳ್ಳೆ ಸಂಸ್ಕಾರ ಕೊಟ್ಟು ಒಂದು ಪ್ರೌಢಜೀವಿ ರಾಷ್ಟ್ರಕ್ಕೆ ಸಮಾಜಕ್ಕೆ ಉಪಯುಕ್ತ ಆಗುವಂಥ ಒಂದು ಸತ್ಪ್ರಜೆಯನ್ನು ನಾವು ತಯಾರು ಮಾಡಿದ್ರೆ that is a valuable parenting. ಆವಾಗ ನಮ್ಮ ಜೀವನ ಸಾರ್ಥಕ. ಯಾಕೆಂದರೆ ತುಂಬ ಸುಲಭದಲ್ಲೇನು ಮಕ್ಕಳನ್ನು ಬೆಳೆಸಿರಲ್ಲ. ನಮ್ಮ ನಮ್ಮ ಆಸೆಗಳನ್ನು ಆಕಾಂಕ್ಷೆಗಳನ್ನು ಎಷ್ಟೋ ಬದಿಗೊತ್ಬಿಟ್ಟು ಪ್ರಯಾರಿಟಿ ಕೊಟ್ಟು ಮಕ್ಕಳನ್ನ ಬೆಳೆಸಿರ್ತೀವಿ. ಆದರೆ ಅವ್ರು ಏನೋ ಆಗ್ತಾರೆ ಅನ್ನೋದು ನಮ್ಮ ಕೈನಲ್ಲಿ ಇಲ್ದಲೇ ಇರ್ಬೋದು. ಇದ್ದರೆ ತುಂಬ ಸಂತೋಷ, ನಮ್ಮದು ಅದೃಷ್ಟ. ಆಗ್ದಲೇ ಇದ್ರೂ ಪರವಾಗಿಲ್ಲ, ಆದರೆ ನಾನು ಕೊಟ್ಟಂತಹ ಮೌಲ್ಯಗಳು ಆ ಮಗುವಿಗೆ ತಲುಪಿದೆ ಅಂತ ಆದರೆ, ಅಥವಾ ಅಟ್ಲೀಸ್ಟ್ ನನಗೆ ಕೊಡೋಕ್ಕೆ ಸಾಧ್ಯ ಆಗೋದಾದರೆ ನಮ್ಮ ಜೀವನ ಸ್ವಲ್ಪ ಮಟ್ಟಿಗೆ ಸಾರ್ಥಕ. ನಮ್ದಷ್ಟೇ ಬದುಕಲ್ಲ, ನಮಗೂ ಬೇರೆ ನಮ್ಮದಾದ ಒಂದು ಸ್ವಂತ ಬದುಕು ಇರುತ್ತೆ. ಮಕ್ಕಳನ್ನೂ ಬೆಳೆಸೋಣ, ನಾವು ಬೆಳೆಯೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
ಮಕ್ಕಳ ವರ್ತನೆ ಹೇಗಿರುತ್ತೆ ಅಂದ್ರೆ ನಾವೇ ನಮ್ಮನ್ನ ಕನ್ನಡಿಯಲ್ಲಿ ನೋಡ್ಕೊಂಡ ಹಾಗೆ. ಮಕ್ಕಳು ಹೀಗೆ ವರ್ತಿಸ್ತಾರೆ ಅಂದ್ರೆ ಅಲ್ಲಿ ನಮ್ಮ ವ್ಯಕ್ತಿತ್ವದ ಅನಾವರಣ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಮಕ್ಕಳ ಬಿಹೇವಿಯರನ್ನ ನಾವು ಹೇಗೆ ನೋಡ್ಬೇಕು ಅಂದ್ರೆ ನಾವೆಲ್ಲಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅನ್ನುವ ಹಾಗೆ ನೋಡ್ಬೇಕಾಗಿದೆ. ಅದನ್ನೇ ಸುಮಾ ನಾಗೇಶ್ ಅವರು, ಶ್ರೀಲತಾ ಮೇಡಮ್ ಅವರು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ರು ಅಂದ್ರೆ, ನಾವು ಮಕ್ಕಳಲ್ಲಿ ತಪ್ಪು ಹುಡುಕ್ತಾ ಇದ್ದೀವಿ, ಆದ್ರೆ ನಿಜವಾಗಿ ತಪ್ಪು ಮಾಡಿದವರು ನಾವಾಗಿರ್ತೀವಿ. ನಮಗೆ ಇದನ್ನ ಅರ್ಥ ಮಾಡಿಕೊಳ್ಳುವ, ಒಪ್ಪಿಕೊಳ್ಳುವ ಮನಸ್ಥಿತಿ ಬಹಳ ಮುಖ್ಯವಾಗಿದೆ. ನಾವು ಇದನ್ನೇ ನಮ್ಮ ಬಹುತೇಕ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀವಿ. ಮಕ್ಕಳ ವರ್ತನೆಗಳಲ್ಲಿ ಕಂಡು ಬರ್ತಾ ಇರುವಂತಹ ಬೇರೆ ಬೇರೆ ರೀತಿಯಾದಂತಹ ಬದಲಾವಣೆಗಳಿರ್ಬೋದು, ಅಥವಾ ಇವ್ರಿನ್ನೂ ಸುಧಾರಣೆ ಆಗ್ಬೇಕು ಅನ್ನಿಸುವಂಥದ್ದಿರಬಹುದು. ಇದು ನಾವು ಹೇಗೆ ಬದಲಾಗಬೇಕು ಅನ್ನುವುದರ ಸೂಚನೆ ಕೂಡ ಆಗಿರುತ್ತೆ. ಹಾಗಾಗಿ ಮಕ್ಕಳ ವರ್ತನೆಗಳನ್ನ ನಾವು ಬೇರೆಯವರಿಗೆ ಅವ್ರು ಹೀಗ್ ಮಾಡ್ತಾರೆ ಹಾಗ್ ಮಾಡ್ತಾರೆ ಅಂದಾಗ ಮೊಟ್ಟ ಮೊದಲು ನಾವ್ ಹೇಗ್ ಮಾಡಬಹುದು ಅನ್ನೋದನ್ನೇ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತೆಲ್ಲ ನಾವು ಮಕ್ಕಳ ಬಿಹೇವಿಯರ್ಸ್ ಬಗ್ಗೆ ಎಷ್ಟು ಸಣ್ಣ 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 ಸಂಗತಿಗಳನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಬಂದ್ವಿ. ಕೊನೆಯಲ್ಲಿ ಹೇಳಿದಂತಹ ಕವಿತೆಯಂತೂ ಖಂಡಿತ ನಮಗೆ ಎಲ್ಲರಿಗೂ ನಿತ್ಯವೂ ಬೇಕಾದಂತಹ ಸಂಗತಿಯಾಗಿದೆ. ನಿತ್ಯವೂ ಮಕ್ಕಳು ವರ್ತಿಸುವಂತಹ ರೀತಿಯಲ್ಲಿ ನಾವು ನಮ್ಮನ್ನ ಸುಧಾರಿಸಿಕೊಳ್ಳೋದು ಹೇಗೆ ಅನ್ನುವುದನ್ನ ವಿಶದವಾಗಿ ಹೇಳಿದೆ. ಇವತ್ತು ನಿನ್ನೆ ಎಲ್ಲ ಎರಡು ಸಾವಿರ ಮೂರು ಸಾವಿರ ವರ್ಷಗಳ ಹಿಂದೆ. ಅಂದ್ರೆ ಪೇರೆಂಟಿಂಗ್ ಅನ್ನೋದು ಎಷ್ಟು ಜವಾಬ್ದಾರಿಯ ಕೆಲಸ ಅನ್ನೋದನ್ನೇ ನಾವೆಲ್ಲರೂ ಮತ್ತೆ ಮತ್ತೆ ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಅಂಥ ಜವಾಬ್ದಾರಿಯ ಕೆಲಸಕ್ಕೆ ನಮ್ಮ ಜೊತೆಗೆ ಕೈ ಜೋಡಿಸಿದಂತಹ ಸಾರಂಗ ಪೇರೆಂಟಿಂಗ್ ಟೀಮ್ಗೆ ಮತ್ತೊಮ್ಮೆ ಕೃತಜ್ಞತೆಗಳು. ನೀವು ಈ ವಿಡಿಯೋಗಳನ್ನ ಬಹಳಷ್ಟು ಜನರಿಗೆ ದಯವಿಟ್ಟು ಕಳಿಸ್ಕೊಡಿ.
ಹಾಗೆ ಮಾಡೋದ್ರ ಮೂಲಕ ನಮ್ಮ ಈ ವರ್ಕ್ಶಾಪ್ಗೆ ಪರೋಕ್ಷವಾಗಿ ಅವರೆಲ್ಲರೂ ಪಾಲ್ಗೊಂಡ ಹಾಗಾಗುತ್ತೆ ಮತ್ತು ಇಲ್ಲಿ ಭಾಗವಹಿಸಿದಂಥ ಈ ಎಲ್ಲ ಪರಿಣಿತರ ನಿಜವಾದ ಅನುಭವ ಬಹಳಷ್ಟು ಜನರಿಗೆ ಸಿಕ್ಕಾಗಾಗುತ್ತೆ. ಭರವಸೆಯನ್ನ ಇನ್ನಷ್ಟು ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ದಯವಿಟ್ಟು ನಮ್ಮ ಜೊತೆಗೆ ಕೈ ಜೋಡಿಸಿ. ನಮ್ಮ ಪ್ಲೇಲಿಸ್ಟಲ್ಲಿ ಇರೋ ಎಲ್ಲ ವಿಡಿಯೋಗಳನ್ನು ಕೂಡ ಒಂದು ಪಾಠದ ಹಾಗೆ ಕಲ್ತ್ಕೊಳ್ಳೋದಕ್ಕೆ ಇದೊಂದು ಅವಕಾಶವಾಗಿದೆ. ಇಂಥ ಒಂದು ಅವಕಾಶವನ್ನ ನಮಗೆ ಕಲ್ಪಿಸಿ ಕೊಡ್ತಾ ಇರುವಂತಹ ಸಾರಂಗ ಟ್ರಸ್ಟ್ಗೆ ಹಾಗೂ ಸಾರಂಗ ಪೇರೆಂಟಿಂಗ್ ಟೀಮ್ಗೆ ಮತ್ತೊಮ್ಮೆ ಕೃತಜ್ಞತೆಗಳು. ನಮಸ್ಕಾರ.